ಡಿಸಿ ಕಚೇರಿ ಆವರಣದಲ್ಲಿ ಬಾಲಕನೊಬ್ಬ ಮರಕ್ಕೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ನಡೆದಿದೆ. Chikballapur ದ ಬಾಪೂಜಿ ನಗರದ ನಿವಾಸಿ ಮೂವತ್ತೆರಡು ವರ್ಷದ ಬಾಬು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಜಿಲ್ಲಾ ಪಂಚಾಯಿತಿ ಸಿಇಒ ಕಾರು ಚಾಲಕನಾಗಿದ್ದ ಬಾಬು Chikballapur ಜಿಲ್ಲಾಡಳಿತ ಭವನದ ಆವರಣದಲ್ಲಿರುವ ಮರದಲ್ಲಿ ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ನನ್ನ ಸಾವಿಗೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಕಾರಣ. ಚಿಕ್ಕ ಕಾಡಿಗಾನಹಳ್ಳಿ ನಾಗೇಶ್ ಸರ್ಕಾರಿ ಕೆಲಸ ಕೊಡಿಸುವುದಾಗಿ ಹೇಳಿ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣ ಪಡೆದು ವಂಚನೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಜಿಲ್ಲಾ ಪಂಚಾಯಿತಿ ಲೆಕ್ಕ ಸಹಾಯಕರ ವಿರುದ್ಧವೂ ಡೆತ್ ನೋಟ್ನಲ್ಲಿ ಬಾಬು ಹಲವು ಆರೋಪ ಮಾಡಿದ್ದಾರೆ. ಸ್ಥಳಕ್ಕೆ Chikballapur ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಪರಿಶೀಲಿಸುತ್ತಿದ್ದಾರೆ.
P S I mister Sharanappa ಈ ರೀತಿಯಲ್ಲಿ ಕೊಟ್ಟರೆ ತಗೊಳೋದಿಲ್ಲ, ಸುಧಾಕರ್ ಅವ್ರ ಹೆಸರು ಉಲ್ಲೇಖ ಮಾಡಬೇಕು, ಹೇಗೆ ಡೆತ್ ನೋಟಲ್ಲಿದೆ ಅದೇ ರೀತಿ ನೀವು ಮಾಡಬೇಕು ಅಂತೇಳಿ ಅಲ್ಲಿದ್ದಂಥವ್ರನ್ನೆಲ್ಲ ಕೂಡ ಕಳಿಸಿ ಸ್ಥಳೀಯ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು ಅವರಿಗೆ ಫೋನ್ಗಳ ಮೂಲಕ ಮಾತನಾಡಿ ಇದೆಲ್ಲ ಕೂಡ ನನಗೆ ಅಲ್ಲಿಂದ ವರ್ತಮಾನ ಬಂದಿದೆ. ಇದನ್ನ ಒಂದು ಆತ್ಮಹತ್ಯೆಯನ್ನ ರಾಜಕೀಯಕ್ಕೋಸ್ಕರ ದುರ್ಬಳಕೆ ಮಾಡ್ಕೊಂಡು ನನಗೆ ಕೆಟ್ಟ ಹೆಸರು ತರುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನಾನು ಇಷ್ಟನ್ನೇ ಸ್ಪಷ್ಟಪಡಿಸ್ತೇನೆ, ಅವ್ರು ಏನು ರಾಜಕಾರಣ ಬೇಕಿದ್ರು ಮಾಡಲಿ, ನಾನು ಪೊಲೀಸ್ ಇಲಾಖೆಗೆ ಇಷ್ಟೇ ಮನವಿ ಮಾಡ್ತೇನೆ. ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನನಗೆ ನಂಬಿಕೆ ಇದೆ, ಯಾವ ರೀತಿಯ ತನಿಖೆಯನ್ನಾದರೂ ಮಾಡಿ, ಆದರೆ ಪಾರದರ್ಶಕ ಮಾಡಿ, ನ್ಯಾಯಸಮ್ಮತವಾದಂಥ ತನಿಖೆ ಮಾಡಿ. ಯಾರೇ ತಪ್ಪಿತಸ್ಥರಿದ್ರೂ ಕೂಡ ನನ್ನನ್ನು ಕೂಡ ಒಳಗೊಂಡಂತೆ ತಪ್ಪಾಗಿದ್ರೆ ಅವರಿಗೆ ಉಗ್ರವಾಗಿರ್ತಕ್ಕಂಥ ಶಿಕ್ಷೆಯನ್ನ ಕೊಡಿ. ನಾನು ಬಹಳ ಸ್ಪಷ್ಟ ಇದ್ದೀನಿ. ಹಾಗಾಗಿ ಒಬ್ಬ ಜನಪ್ರತಿನಿಧಿ ನಾನು ಆಗಿದ್ದೀನಿ.
ಈಗಾಗಲೇ ಈ ರೀತಿಯ ಕೆಲವು ಪ್ರಕರಣಗಳು ದೇಶದಲ್ಲಿ, ರಾಜ್ಯದಲ್ಲಿ ನಡೀತಾ ಇದ್ದಾವೆ. ಯಾರೋ ಒಬ್ಬರು ಮುಖ್ಯವಾಗಿರ್ತಕ್ಕಂಥ ಹೆಸರುಗಳನ್ನ ಹೇಳೋದು, ಆತ್ಮಹತ್ಯೆ ಮಾಡ್ಕೊಳ್ಳೋದು, ಅದಕ್ಕೆ ರಾಜಕೀಯ ಬಣ್ಣ ಕಟ್ಟೋದು, ಇದೆಲ್ಲ ಕೂಡ ನಾವು ನೋಡ್ತಾ ಇದ್ದೇವೆ. ಅದಕ್ಕೆ ಸುಪ್ರೀಂ ಕೋರ್ಟು ಕೂಡ ಇತ್ತೀಚೆಗೆ ಆದೇಶ ಕೂಡ ಮಾಡಿದೆ, ಒಂದು ಹೊಸ ತೀರ್ಪು ಕೂಡ ಕೊಟ್ಟಿದೆ. ಇದೇನೇ ಇರಲಿ, ಕಾನೂನು ಏನೇ ಇರಲಿ, ತನಿಖೆಯನ್ನ ಪಾರದರ್ಶಕವಾಗಿ ಅತ್ಯಂತ ತ್ವರಿತವಾಗಿ ಮಾಡಲಿ, ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನ ಜರುಗಿಸ್ಲಿ ಅಂತ ಮಾತ್ರ ಮಾತ್ರ ಹೇಳ್ತೇನೆ. ಮತ್ತೊಮ್ಮೆ ಆ ಕುಟುಂಬಕ್ಕೆ ತುಂಬಲಾರದ ನಷ್ಟ ಆಗಿದೆ. ಯಾರು ಬ್ರೆಡ್ ಅರ್ನರ್ ಇದ್ದಾರೆ, ಆ ಜೀವನ ಮಾಡಲಿಕ್ಕೆ, ಜೀವನೋಪಾಯ ಮಾಡಲಿಕ್ಕೆ ಯಾರು ಅಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ ಅಂಥವ್ರು ದುರ್ಮರಣ ಆಗಿರುವಂಥದ್ದು ಆ ಕುಟುಂಬಕ್ಕೆ ಅನ್ಯಾಯ ಆಗಿದೆ. ಅವರನ್ನ ತಪ್ಪು ದಾರಿಗೆ ಎಳೆದು ರಾಜಕೀಯಕ್ಕೆ ಬೆ ಅವರನ್ನ ಉಪಯೋಗ ಮಾಡ್ಕೊಳ್ಳೋದು ಬೇಡ ಅಂತ ಮಾತ್ರ ನಾನು ಹೇಳ್ತೇನೆ.
ಸರ್, ಈಗ ಸಾವನ್ನಪ್ಪಿರುವಂತ ವ್ಯಕ್ತಿ ರಾಜಕೀಯ ಕಾರ್ಯಕರ್ತ ಅಥವಾ ಯಾವ್ದಾದ್ರು ಪಕ್ಷಕ್ಕೆ ಸೇರ್ಪಡೆಗೊಂಡಿ ಸೇರಿದವರಾಗಿದ್ರೆ ಓಕೆ, ಆದ್ರೆ ಇದರ ರಾಜಕೀಯ ಆಗುವಂಥದ್ದು ಎಷ್ಟರ ಮಟ್ಟಿಗೆ ಅನ್ನುವಂಥದ್ದಂತ ಈ ಪ್ರಕರಣ. ಕಾರ್ಯಕರ್ತ ಆಗಿಲ್ಲ ಆ ವ್ಯಕ್ತಿ ಕೂಡ, ಒಂದ್ ವೇಳೆ ಕಾರ್ಯಕರ್ತ ಆಗಿದ್ದಿದ್ರೆ ರಾಜಕೀಯವಾಗುತ್ತೆ ಅಂತ.
ಕರೆಕ್ಟಪ್ಪ ಅಲ್ರಿ, ಅವರು ಮುಖಾನೇ ನೋಡಿಲ್ವಲ್ಲ ನಾನು. ಅನಾಮಧೇಯ ವ್ಯಕ್ತಿ, ಪರಿಚಯನೇ ಇಲ್ದಿರೋ ವ್ಯಕ್ತಿ ಒಬ್ಬರ ಹೆಸರನ್ನ ಉಲ್ಲೇಖ ಮಾಡಿದ್ರೆ ಅವ್ರೇನ್ ಹೇಳಿದ್ದಾರೆ ಪತ್ರದಲ್ಲಿ? ಏನ್ ಹೇಳಿದ್ದಾರೆ? ಅವ್ರ್ಯಾರೋ ಮಂಜುನಾಥ್ಗೆ ಮತ್ತು ನಾಗೇಶ್ಗೆ ಹಣ ಕೊಟ್ಟೆ ಅಂತ ಹೇಳ್ತಾರೆ. ಸುಧಾಕರ್ ಹೇಗೆ ಕಾರಣ ಆಗ್ತಾರೆ? ಕೊಟ್ಟಿದ್ದಾರೆ ಅಲ್ಲಿ, ಸುಧಾಕರ್ನ ಭೇಟಿ ಮಾಡಿದ್ದೇನೆ, ಇಲ್ಲ ಸುಧಾಕರ್ ಸಾಹೇಬರು ಹಣ ಕೊಡಿ ಅಂತ ಹೇಳಿದ್ದಾರೆ ಇಂಥವ್ರಿಗೆ ಹೇಳಿದಾರ? ಪತ್ರದಲ್ಲಿ ಇದೆಯಾ? ಹಾಗಾಗಿ ಸುಮ್ಮನೆ ತಾವು ಕೂಡ ಮಾಧ್ಯಮದವರು ಇಂಥ ವಿಷಯಗಳು ಬಂದಾಗ ಸ್ವಲ್ಪ ಕೂಲಂಕುಷವಾಗಿ ತಾವು ಕೂಡ ಚರ್ಚೆ ಮಾಡ್ಕೊಳ್ಳಿ. ಆ, ತಮ್ಮ ವಿವೇಚನೆ ಇದೆ, ತಮ್ಮ ಅನುಭವ ಇದೆ, ಸರಿ ಯಾವುದು ತಪ್ಪು ಯಾವುದು ಅದನ್ನು ಸರಿಯಾದಂಥ ರೀತಿಯಲ್ಲಿ ತೋರಿಸಿ. ಇಪ್ಪತ್ತು ಇಪ್ಪತ್ತೈದು ವರ್ಷ ನಾವು ಕಷ್ಟಪಟ್ಟು ಸಾರ್ವಜನಿಕ ಬದುಕಿನಲ್ಲಿ ಎಲ್ಲವನ್ನೂ ತ್ಯಾಗ ಮಾಡಿ ನಾವು ಒಂದು ಹೆಸರು ಗಳಿಸ್ಲಿಕ್ಕೆ ಇಲ್ಲಿ ಬರ್ತೇವೆ. ಅದನ್ನ ಕ್ಷಣಾರ್ಧದಲ್ಲಿ ಹಾಳು ಮಾಡುವಂಥ ಕೆಲಸ ಆಗಲಿ, ನಮ್ಮ ಚಾರಿತ್ರ್ಯ ವಧೆ ಆಗುವಂಥದ್ದಾಗಲಿ ಮಾಡಲಿಕ್ಕೆ ದಯವಿಟ್ಟು ಕೈ ಮುಗಿದು ಮಾಧ್ಯಮ ಸ್ನೇಹಿತರಿಗೆ ಹೇಳ್ತೇನೆ, ಮಾಧ್ಯಮದ ಟ್ರಯಲ್ ಆಗೋದು ಬೇಡ. ಮೊದಲು ತನಿಖೆ ಆಗಲಿ, ತನಿಖೆಯಲ್ಲಿ ಸತ್ಯಾಂಶ ಹೊರಗೆ ಬಂದ ಮೇಲೆ ತಾವು ಯಾವ ರೀತಿ ಆದರೂ ವ್ಯಾಖ್ಯಾನ ಮಾಡಿ.
ಮೃತ ಕುಟುಂಬ ಭೇಟಿ ಮಾಡ್ತೀವಿ.
ಇವತ್ತು ಹೌದು, ನಾನು ದೆಹಲಿಯಿಂದ ಹೋದ್ಮೇಲೆ ಖಂಡಿತವಾಗಿಯೂ ಕೂಡ ನಾನು ಭೇಟಿ ಮಾಡ್ತೇನೆ. ನನ್ನ ಕ್ಷೇತ್ರದವರು ಯಾರೇ ಆಗಲಿ ಕೂಡ ನನ್ನ ಕ್ಷೇತ್ರದವರು, ನಾನು ಹೋಗಿ ಅವರಿಗೆ ಸಾಂತ್ವನವನ್ನು ಹೇಳ್ತೇನೆ. ನನ್ನ ಕೈಯಲ್ಲಾಗುವಂಥ ಸಹಕಾರ ನಾನು ಅವರಿಗೆ ಸಹಾಯವನ್ನು ನಾನು ಮಾಡ್ತೇನೆ. ಅದು ಸಾಮಾನ್ಯವಾಗಿ ಯಾವುದೇ ಈ ರೀತಿ ಘಟನೆಗಳು ಹಿಂದೆ ನಡೆದಾಗ ಕೂಡ ನಾನು ಹೋಗಿದ್ದೇನೆ. ಇತ್ತೀಚೆಗೆ ಕೊಡಗಿನಲ್ಲಿ ಇದೇ ರೀತಿ ಘಟನೆ ನಡೀತು.
ಇಬ್ಬರ ಹೆಸರನ್ನ ಉಲ್ಲೇಖ ಮಾಡಿದ್ರು, ಇಬ್ಬರು ಶಾಸಕರ ಹೆಸರು ಉಲ್ಲೇಖ ಮಾಡಿದ್ರು, ಎಫ್ ಐ ಆರ್ ಅಲ್ಲಿ ಸೇರಿಸಿದ್ರ?
ಇದು ರಾಜಕೀಯ ಪಿತೂರಿ ಅಂತ ತಾವು ಹೇಳ್ತಾ ಇದ್ದೀರಿ.
ಹೇಳೋದೇನ್ರಿ, ಜಗತ್ ಜಾಹೀರ್ವಾಗಿದೆ. ಆ ಇಂಥ ಬಿಸಿಲಿನಲ್ಲಿ ಟಾರ್ಚ್ ಅವಶ್ಯಕತೆ ಇದೆಯಾ? ಇಷ್ಟು ಬಿಸಿಲಿನ ಬೆಳಕಿನಲ್ಲಿ ಮಧ್ಯೆ ಟಾರ್ಚ್ನ ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ ಶಾಸಕರ ಹೆಸರು ಉಲ್ಲೇಖ ಆದಾಗ ಒಂದು ರೀತಿ ಕಾನೂನು, ಬಿಜೆಪಿ ಚುನಾಯಿತ ಪ್ರತಿನಿಧಿ ಮೇಲೆ ಈ ರೀತಿಯಲ್ಲಿ ಹೆಸರು ಉಲ್ಲೇಖ ಆದಾಗ ಒಂದು ರೀತಿ ಕಾನೂನಿದ್ರೆ ಕರ್ನಾಟಕದ ಜನತೆ ತೀರ್ಮಾನ ಮಾಡಲಿ ಅಷ್ಟೆ.
ಯಾಕೆ ಸುಧಾಕರ್ ಅವ್ರಿಗೆ ಈ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ ಅಂತ ಹಾಗಾದ್ರೆ?
ಒಬ್ಬ ಬೆಳೆಯುವಂಥ ವ್ಯಕ್ತಿ ಮೇಲೆ, ನಾಯಕರ ಮೇಲೆ ಇದೆಲ್ಲ ಕೂಡ ಸಾಮಾನ್ಯವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಅದು ಇನ್ನೂ ಕೂಡ ಎಲ್ಲ ಎಲೆ ಮೀರಿದೆ ಅಂತಾರಲ್ಲ, ಆ ರೀತಿಯಲ್ಲಿ ಮೀರಿದೆ. ನೋಡೋಣ, ಇದಕ್ಕೆಲ್ಲ ಎದುರಿಸೋಷ್ಟು ಆತ್ಮಸ್ಥೈರ್ಯ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಅಂತಃಕರಣ ಶುದ್ಧಿಯಾಗಿದೆ, ಶುದ್ಧವಾಗಿದೆ.
ಸರ್, ಇಬ್ಬರು ಇಬ್ರು ಹೆಸರು ಹೇಳಿದ್ರಲ್ಲ ಸರ್, ಅವ್ರು ಯಾರ್ಯಾರು ಅಂತ ಸರ್? ಹದಿನೈದು ಲಕ್ಷ, ಅದೇ ಅದೇ ಹದಿನೈದು ಲಕ್ಷ ಇಸ್ಕೊಂಡು ಅಂತ
ಅವ್ರು ಕೊಟ್ಟಿರೋದು ನನಗೆ ಗೊತ್ತಿಲ್ಲಪ್ಪ. ಆ
ಅವ್ರು ನಿಮ್ಮ
ಅವ್ರ
ಡೆತ್
ಪರಿಚಿತರ ಸರ್ ನಾಗೇಶ್
ಅಲ್ಲ ಅಲ್ಲ, ಅವ್ರ
ಇಲ್ಲ ಇಲ್ಲ
ಮಂಜುನಾಥ್?
ಹೆಸರು ಸರ್.
ಆ ಡೆತ್ ನೋಟಲ್ಲಿ ಅವ್ರಿಬ್ಬರ ಹೆಸರನ್ನ ಅವ್ರು ಉಲ್ಲೇಖ ಮಾಡಿದ್ದಾರೆ. ಅದನ್ನ ನಾನು ನೋಡಿದ್ದೀನಿ ಬಿಟ್ರೆ ನನಗೆ
ಅಲ್ಲ ಸರ್, ರಿವೀಲ್ ಮಾಡಿ ಹೆಸರು ಅಂತ.
ಆ ವ್ಯಕ್ತಿಗಳೇನಾದ್ರು ಪರಿಚಯ ಪರಿಚಯ ಇದ್ದಾರಾ ಸರ್?
ನಾಗೇಶ್ ಮಂಜುನಾಥ್ ನಿಮ್ಮ ಪರಿಚಿತರ?
ಏನಾದ್ರು ಯಾವ್ದಾದ್ರು ಪಕ್ಷಕ್ಕೆ?
ನನಗೆ ಗೊತ್ತಿಲ್ಲಪ್ಪ. ನಾಗೇಶ್ ಮತ್ತು ಮಂಜುನಾಥ್ ಅಂತ. ನಾಗೇಶ್ ಅವ್ರ ಮಾವ ನಮ್ಮ ಪಕ್ಷದಲ್ಲಿದ್ದಾರೆ,
ಓಕೆ.
ಕೃಷ್ಣಮೂರ್ತಿ ಅಂತ ನಿಮ್ಗೆ ಹೇಳಿದೆ. ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ರು, ಜನತಾದಳದಲ್ಲಿದ್ದರು. ಅದಾದ್ಮೇಲೆ ನಾನು ಕಾಂಗ್ರೆಸ್ ಅಲ್ಲಿ ಇರುವಾಗ ಅವರು ಕಾಂಗ್ರೆಸ್ಗೆ ಬಂದರು, ನಾನು ಬಿ ಜೆ ಪಿಗೆ ಹೋದ್ಮೇಲೆ ಬಿ ಜೆ ಪಿಗೆ ಬಂದೆ.
ಶ್ರಾವಣ ಶುಕ್ರವಾರದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳ ಖಾತೆಗೆ ಹಣ ಪಾವತಿಯಾಗಲಿದೆ ಎಂದು ಹೇಳಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೂರನೇ ಕಂತಿನ ಎರಡು ಸಾವಿರ ರೂಪಾಯಿಯನ್ನ ಅರ್ಹ ಮಹಿಳೆಯರ ಬ್ಯಾಂಕ್ ಖಾತೆಗೆ ಎರಡು ಮೂರು ದಿನದಲ್ಲಿ ಜಮಾ ಮಾಡಲಾಗುವುದು. ರಾಜ್ಯದ ಒಂದು ಪಾಯಿಂಟ್ ಎರಡು ನಾಲ್ಕು ಕೋಟಿ ಮಹಿಳೆಯರ ಖಾತೆಗೆ ಮೂರನೇ ಕಂತಿನ ಹಣ ಜಮಾ ಆಗಲಿದ್ದು, ನಾಲ್ಕು ಮತ್ತು ಐದನೇ ಕಂತಿನ ಹಣ ಬಾಕಿ ಉಳಿಯಲಿದೆ. ಆಯಾ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಖಾತೆಗೆ ಹಣ ಸಂದಾಯವಾಗುತ್ತಿದ್ದು, ನಂತರ ತಾಲೂಕಾ ಶಿಶು ಅಭಿವೃದ್ಧಿ ಯೋಜನೆ ಅಧಿಕಾರಿಗಳಿಂದ ಡಿಬಿಟಿ ಮೂಲಕ ಫಲಾನುಭವಿಗಳಿಗೆ ನೇರವಾಗಿ ಹಣ ಸಂದಾಯವಾಗಲಿದೆ ಎನ್ನಲಾಗಿದೆ.